ನಮಸ್ತೆ friends, good morning, dear life Amar life. Friends, ನಾನು Vijay Kumar, dear life empowerment private limited. Friends, ಇವತ್ತಿನ ವಿಡಿಯೋ ಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರ. ಪ್ರತಿಯೊಂದು ಹೆಣ್ಣು ಕೂಡ ಇವತ್ತಿನ ವಿಡಿಯೋನ ತಪ್ಪದೆ ನೋಡ್ಬೇಕಂತ ಹೇಳಿ. ವಯಸ್ಸಿಗೆ ಬಂದ ನಂತರ ಪ್ರತಿಯೊಂದು ಹೆಣ್ಣು ಕೂಡ ಪೀರಿಯಡ್ಸ್ ಅನ್ನ ಫೇಸ್ ಮಾಡಬೇಕಾಗಿ ಬರುತ್ತೆ. ಪೀರಿಯಡ್ಸ್ ಕೆಲವೊಂದು ಹೆಣ್ಮಕ್ಳಲ್ಲಿ ಕಾಮನ್ ಆಗಿ ಆದ್ರೆ, ಇನ್ನು ಕೆಲವೊಂದು ಹೆಣ್ಮಕ್ಳಲ್ಲಿ ತುಂಬಾ ಪೇನ್ಫುಲ್ ಇರುತ್ತೆ. ಸೆವೆಂಟಿ ಪರ್ಸೆಂಟೇಜ್ ಹೆಣ್ಮಕ್ಳಲ್ಲಿ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು, ಕೈಕಾಲಲ್ಲಿ ನೋವಾಗಿರ್ಬೋದು, ಟೈರ್ಡ್ನೆಸ್ ಆಗಿರ್ಬೋದು, ತುಂಬಾ ಫೀಲ್ ಮಾಡ್ತಿರ್ತಾರೆ. ಇವನ್ ನಾನು ಕೂಡ ನನ್ನ ಅಕ್ಕನವರನ್ನು ನೋಡಿದ್ದೇನೆ, ನನ್ನ ವೈಫನ್ನು ನೋಡಿದ್ದೇನೆ, ತುಂಬಾ ತುಂಬಾ ಕಷ್ಟಪಡ್ತಾರೆ ಆ ಟೈಮಲ್ಲಿ. ಸೊ ಆ ಟೈಮಲ್ಲಿ ಆಗುವಂತಹ ಮುಟ್ಟಿನ ಸಮಸ್ಯೆಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ತುಂಬಾ ಮನೆ ಮದ್ದನ್ನು ಕೂಡ ಮಾಡ್ತಾರೆ, ಕಷಾಯ ಎಲ್ಲ ಕೂಡ ಮಾಡಿ ಕುಡಿತಾರೆ, ಬಟ್ ಅಷ್ಟಾಗಿ ರಿಸಲ್ಟ್ ಸಿಗುವುದಿಲ್ಲ. ಇನ್ ಕೆಲವರು ನೋವು ಕಮ್ಮಿ ಮಾಡ್ಲಿಕ್ಕೆ ಮಾತ್ರೆ ತಗೊಳ್ತಾರೆ. ಇದು ಕಂಪ್ಲೀಟ್ಲಿ ರಾಂಗ್ ಫ್ರೆಂಡ್ಸ್. ಯಾಕಂದ್ರೆ ಆ ಮಾತ್ರೆಯಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಆಗಿ ನಾಳೆ ಅದರಿಂದ ಬಂಜೆತನ ಆಗುವಂತ ಸಮಸ್ಯೆಗಳು ಕೂಡ ಇರುತ್ತೆ. ಹಾಗಾದ್ರೆ ಸೊಲ್ಯೂಷನ್ ಏನಿದೆ ಫ್ರೆಂಡ್ಸ್? ಇದಕ್ಕೆ ಸೊಲ್ಯೂಷನ್ ನಮ್ಮ ಡಿಯರ್ ಲೈಫ್ ಕಂಪನಿ ಲಾಂಚ್ ಮಾಡಿದೆ. ಅದುವೇ ನಮ್ಮ ಡಿಯರ್ ಲೈಫಿನ ಡಿಯರ್ ಕೇರ್ ಪ್ಯಾರಿ ಸಖಿ ಸಿರಪ್. ಈ ಡಿಯರ್ ಕೇರ್ ಪ್ಯಾರಿ ಸಖಿ ಸಿರಪ್ ಏನಿದೆ, ಇದು ಕಂಪ್ಲೀಟ್ಲಿ ಒಂದು ಆಯುರ್ವೇದಿಕ್ ಪ್ರಾಪರ್ಟಿ ಮೆಡಿಸಿನ್ ಆಗಿದ್ದು, ಇದೊಂದು ಆಯುರ್ವೇದಿಕ್ ಸಿರಪ್ ಆಗಿದೆ. ಇದೇನ್ ಮಾಡುತ್ತೆ, ಇದು ಸ್ತ್ರೀಯರ ಸಂತಾನೋತ್ಪತ್ತಿ ಪ್ರಕ್ರಿಯೆ ಏನಿದೆ, ಅವರ ರೀಪ್ರೊಡಕ್ಟಿವ್ ಸಿಸ್ಟಮ್ ಏನಿದೆ ಅಲ್ವಾ, ಅದನ್ನ ಪ್ರಾಪರ್ ಆಗಿ ವರ್ಕ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಅಶೋಕ, ಲೋದ್ರ, ನಾಗಕೇಸರ್, ಜ್ಯೇಷ್ಠಮಧು, ಆಮ್ಲ, ಹರಿತಾಕಿ, ಅಲೋವೆರಾ ಆಗಿರ್ಬೋದು, ದಾರು ಹಳದಿ, ಧನಿಯಾ ಅಂದ್ರೆ ಕೊತ್ತಂಬರಿ, ಹೀಗೆ ಸೆಲೆಕ್ಟಿವ್ ಗಿಡ ಮೂಲಿಕೆಗಳನ್ನ ಹಾಕಿ ಇದನ್ನ ನಾವು ತಯಾರು ಮಾಡಿದ್ದೇವೆ. ಫ್ರೆಂಡ್ಸ್, ಸ್ತ್ರೀಯರ ಈ ರೀಪ್ರೊಡಕ್ಟಿವ್ ಸಿಸ್ಟಮ್ ಏನಿದೆ ಅದು ಪ್ರಾಪರ್ಲಿ ವರ್ಕ್ ಆದಾಗ ಮಾತ್ರ ಅವ್ರದ್ದು ಪೀರಿಯಡ್ಸ್ ಆಗುವಂಥದ್ದು ಅಥವಾ ಪ್ರೆಗ್ನೆಂಟ್ ಆಗುವುದು, ಮುಂದೆ ಮಕ್ಕಳಾಗುವುದು, ಇದೆಲ್ಲ ಕೂಡ ಆಗುವಂಥದ್ದು ಡಿಪೆಂಡ್ ಆಗಿರುವಂಥದ್ದು ಅವರ ಈ ರೀಪ್ರೊಡಕ್ಟಿವ್ ಸಿಸ್ಟಮ್ನ ಮೇಲೆ. ಸೊ ಅದನ್ನ ಆರೋಗ್ಯಕರವಾಗಿಡ್ಲಿಕ್ಕೆ ನಮ್ಮ ಈ ಪ್ಯಾರಿಸಖಿ ಸಿರಪ್ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಯೂಸ್ ಮಾಡಿದಂತಹ ಗಿಡಮೂಲಿಕೆಗಳಲ್ಲಿ ಒಂದು ಅಶೋಕ. ಈ ಅಶೋಕ ಮರವನ್ನ ಭಾರತದ ಕೆಲವೊಂದು ಭಾಗಗಳಲ್ಲಿ ಪೂಜೆ ಮಾಡ್ತಾರೆ. ಅಂಡ್ ಹಾಗೇನೆ ಇದನ್ನ ಮಹಿಳೆಯರ ಸ್ನೇಹಿತ ಅಂತ ಕೂಡ ಕರೀತಾರೆ ಈ ಮರವನ್ನ. ಯಾಕಂದ್ರೆ ಇದು ಸ್ತ್ರೀಯರ ಸಂತಾನೋತ್ಪತ್ತಿ ಪ್ರಕ್ರಿಯೆ ಏನಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಇದು ಈ ಅಶೋಕ ಮರ ಏನಿದೆ ಅಲ್ವಾ, ಅದು ಒಂದು ಅತ್ಯುತ್ತಮವಾದ ಸಾಂಪ್ರದಾಯಿಕ ಮದ್ದು ಅಂತೇಳಿ ಮೊದಲಿಂದ ಕೂಡ ಅದನ್ನ ಆಯುರ್ವೇದದಲ್ಲಿ ಉಪಯೋಗಿಸ್ತಾ ಬಂದಿದ್ದಾರೆ. ಸ್ತ್ರೀಯರ ಅಂಡಾಶಯದ ಆರೋಗ್ಯಕ್ಕಾಗಿರ್ಬೋದು, ಹಾಗೇನೆ ಈ ಮುಟ್ಟಿನ ಸಮಸ್ಯೆಯಲ್ಲಿ ಬರುವಂತಹ ಈ ನೋವನ್ನು ಕಮ್ಮಿ ಮಾಡ್ಲಿಕ್ಕಾಗಿರ್ಬೋದು, ಎಕ್ಸೆಸ್ ಬ್ಲೀಡಿಂಗ್ ಜಾಸ್ತಿ ರಕ್ತಸ್ರಾವ ಆಗ್ತದೆ ಅದನ್ನು ತಡೆಗಟ್ಟಲಿಕ್ಕಾಗಿರ್ಬೋದು, ಹಾಗೆಯೇ ಇಂಟರ್ನಲ್ ಬ್ಲೀಡಿಂಗ್ ಅನ್ನು ತಡೆಗಟ್ಟಲಿಕ್ಕಾಗಿರ್ಬೋದು, ವೈಟ್ ಡಿಸ್ಚಾರ್ಜ್ ಬಿಳಿ ಮುಟ್ಟಿನ ಸಮಸ್ಯೆಗಳು, ಅದೆಲ್ಲದಕ್ಕೂ ಕೂಡ ಅಶೋಕವನ್ನ ಆಯುರ್ವೇದದಲ್ಲಿ ಉಪಯೋಗಿಸ್ತಾ ಬಂದಿದ್ದಾರೆ ಮೊದಲಿಂದ ಕೂಡ. ಸೊ ಅದನ್ನು ನಾವು ಇದರಲ್ಲಿ ಆಡ್ ಮಾಡಿದ್ದೇವೆ. ಹಾಗೇನೆ ಲೋದ್ರ ಅಂತ ಹೇಳುವಂತ ಒಂದು ಮೂಲಿಕೆಯನ್ನ ಕೂಡ ನಾವು ಆಡ್ ಮಾಡಿದ್ದೇವೆ. ಲೋದ್ರ ಅತ್ಯಂತ ಪರಿಣಾಮಕಾರಿಯಾದ ಸಸ್ಯವಾಗಿದೆ. ಅಂಡ್ ಇದು ಗೈನಕಾಲಜಿಕಲ್ ಡಿಸಾರ್ಡರ್ಸ್ ಏನಿದೆ ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ, ಅದರಲ್ಲೂ ಕೂಡ ಸ್ಪೆಷಲಿ ಮುಟ್ಟಿನ ಸಮಸ್ಯೆಗಳಿಗೆ ಇದನ್ನ ರಾಮಬಾಣವಾಗಿ ಯೂಸ್ ಮಾಡ್ತಾರೆ ಆಯುರ್ವೇದದಲ್ಲಿ.
ಅಂಡ್ ಹಾಗೇನೆ ಇದರಲ್ಲಿ ಆಂಟಿ ಇನ್ಫ್ಲಾಮೇಟರಿ ಪ್ರಾಪರ್ಟೀಸ್ಗಳು ಕೂಡ ಇದ್ದು ಇದು ಜಾಸ್ತಿ ರಕ್ತಸ್ರಾವ ಆಗುವುದನ್ನ ಕೂಡ ತಡೆಗಟ್ಟುತ್ತೆ. ಸೊ ಆ ಲೋದ್ರವನ್ನು ಕೂಡ ನಾವು ಇದರಲ್ಲಿ ಯೂಸ್ ಮಾಡಿದ್ದೇವೆ. ಹಾಗೇನೆ ಇದರಲ್ಲಿ ನಾಗಕೇಸರ್ ಕೂಡ ಯೂಸ್ ಮಾಡಿದ್ದೇವೆ. ನಾಗಕೇಸರ್ ಅಂತ ಹೇಳಿದ್ರೆ ಇದೇನ್ ಮಾಡುತ್ತೆ, ಪಿತ್ತವನ್ನ ಕಂಟ್ರೋಲ್ ಮಾಡಿ ಹೀಟನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ದೇಹದಲ್ಲಿ ಪಿತ್ತ ಜಾಸ್ತಿ ಆದಾಗ ಹೀಟ್ ಇನ್ಬ್ಯಾಲೆನ್ಸ್ ಆಗುತ್ತೆ. ಸ್ಪೆಷಲಿ ಮುಟ್ಟಿನ ಸಮಯ ಸಮಯದಲ್ಲಿ ದೇಹದ ಹೀಟ್ ಜಾಸ್ತಿ ಆಗುತ್ತೆ, ಉಷ್ಣ ಜಾಸ್ತಿ ಉಷ್ಣತೆ ಜಾಸ್ತಿ ಆಗುತ್ತೆ. ಆಗ ಎಳನೀರೆಲ್ಲ ಕುಡಿದು ಕಮ್ಮಿ ಮಾಡ್ಲಿಕ್ಕೆಲ್ಲ ಹೇಳ್ತಾರೆ ಅಲ್ವಾ. ಸೊ ಇದೇನ್ ಮಾಡುತ್ತೆ, ಆ ಪಿತ್ತವನ್ನ ಕಂಟ್ರೋಲ್ ಮಾಡಿ ಹೀಟನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ ನಾಗಕೇಸರ್. ಅದನ್ನು ಇದ್ರಲ್ಲಿ ನಾವು ಆಡ್ ಮಾಡಿದ್ದೇವೆ. ಹಾಗೇನೆ ಇದರಲ್ಲಿ ಶತಾವರಿ ಆಡ್ ಮಾಡಿದ್ದೇವೆ. ಶತಾವರಿ ಏನಿದೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನು ತಡೆಗಟ್ಟುತ್ತೆ. ಅಂಡ್ ಹಾಗೇನೆ ಎದೆ ಹಾಲನ್ನ ಜಾಸ್ತಿ ಮಾಡ್ಲಿಕ್ಕೂ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ತಾಯಂದಿರು ಮಕ್ಕಳಿಗೆ ಹಾಲು ಕುಡಿಸ್ತಾರೆ ಅವರಲ್ಲಿ ಎದೆ ಹಾಲು ಜಾಸ್ತಿ ಮಾಡ್ಲಿಕ್ಕೂ ಹೆಲ್ಪ್ ಮಾಡುತ್ತೆ ಶತಾವರಿ. ಸೊ ಅದನ್ನು ಇದರಲ್ಲಿ ಆಡ್ ಮಾಡಿದ್ದೇವೆ. ಅಶ್ವಗಂಧ ಆಡ್ ಮಾಡಿದ್ದೇವೆ. ಅಶ್ವಗಂಧ ಏನ್ ಮಾಡುತ್ತೆ, ಸ್ಟ್ರೆಸ್ ಮ್ಯಾನೇಜ್ ಮಾಡ್ಲಿಕ್ಕೆ, ಮಾನಸಿಕ ಒತ್ತಡಗಳು ಪೀರಿಯಡ್ಸ್ ಮೇಲೆ ಜಾಸ್ತಿ ಆಗುತ್ತೆ. ಸೊ ಅದನ್ನ ಆ ಮಾನಸಿಕ ಒತ್ತಡ ಸ್ಟ್ರೆಸ್ ಅನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಅಶ್ವಗಂಧ ಹೆಲ್ಪ್ ಮಾಡುತ್ತೆ. ಹಾಗೇನೆ ಕೊತ್ತಂಬರಿ ಬೀಜ ಕೂಡ ಇದರಲ್ಲಿದೆ. ಇದೇನ್ ಮಾಡುತ್ತೆ, ಇದು ಡೈಜೆಷನ್ಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ಸರಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೀರ್ಣಕ್ರಿಯೆ ಪ್ರಾಪರ್ ಆಗಿ ಆಗ್ಲಿಕ್ಕೆ ಇದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಹಾಗೇನೆ ಜ್ಯೇಷ್ಠ ಮಧು ಮತ್ತು ದಾರು ಹಳದಿ ಕೂಡ ನಾವು ಇದರಲ್ಲಿ ಆಡ್ ಮಾಡಿದ್ದೇವೆ. ಇದೇನ್ ಮಾಡುತ್ತೆ, ಆಂಟಿ ಇನ್ಫ್ಲಾಮೇಟರಿ ಪ್ರಾಪರ್ಟೀಸ್ ಇದರಲ್ಲಿ ಇರುವುದರಿಂದ ಇನ್ಫೆಕ್ಷನ್ಸ್ ಗಳ ವಿರುದ್ಧ ಹೋರಾಡುತ್ತೆ. ಅಂಡ್ ಹಾಗೇನೆ ಇದರಲ್ಲಿ ಆಮ್ಲ, ಎಲೋವೆರಾ, ಹರಿತಾಕಿ ಇದನ್ನು ಆಡ್ ಮಾಡಿದ್ದೇವೆ. ಇದು ಟಾಕ್ಸಿನ್ಸ್ ಅನ್ನ ಹೊರಗಡೆ ಹಾಕ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ದೇಹದಲ್ಲಿರುವಂತಹ ಅನ್ವಾಂಟೆಡ್ ಟಾಕ್ಸಿನ್ಸ್ ಅನ್ನ ದೇಹದಿಂದ ಹೊರಗಡೆ ಹಾಕಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಈ ಎಲ್ಲಾ ಸೆಲೆಕ್ಟಿವ್ ಗಿಡ ಮೂಲಿಕೆಗಳನ್ನ ನಾವು ಒಟ್ಟು ಮಾಡಿ ನಮ್ಮ ಡಿಯರ್ ಲೈಫಿನ ಪ್ಯಾರಿಸಖಿ ಸಿರಪ್ ಅನ್ನ ಲಾಂಚ್ ಮಾಡಿದೆ. ಆಯುರ್ವೇದದಲ್ಲಿ ಇದೇ ಗಿಡ ಮೂಲಿಕೆಗಳನ್ನ ಸ್ಪೆಷಲಿ ಯಾವುದೇ ಮುಟ್ಟಿನ ಸಮಸ್ಯೆಗಳು ಅಥವಾ ಸಂತಾನೋತ್ಪತ್ತಿ ಸಮಸ್ಯೆಗಳಿಗೆ ಇದೇ ಗಿಡ ಮೂಲಿಕೆಗಳನ್ನ ಯೂಸ್ ಮಾಡಿ ಮದ್ದನ್ನು ತಯಾರು ಮಾಡ್ತಿದ್ರು. ಸೊ ಅದನ್ನೇ ಯೂಸ್ ಮಾಡಿ ನಾವು ಇವತ್ತು ಈ ಪ್ಯಾರಿಸಖಿ ಸಿರಪ್ ಅನ್ನ ಲಾಂಚ್ ಮಾಡಿದ್ವಿ. ಸೊ ಇದನ್ನ ಪ್ರತಿ ಹೆಣ್ಣು ಕೂಡ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೇನೆ. ಇದನ್ನ ಯೂಸ್ ಮಾಡೋದ್ರಿಂದ ಬೆನಿಫಿಟ್ಸ್ ಏನೆಲ್ಲ ಇದೆಯಪ್ಪ ಅಂತ ಹೇಳಿದ್ರೆ, ಮೇನ್ ಆಗಿ ಹೇಳುವುದಾದ್ರೆ ಇದೇನ್ ಮಾಡುತ್ತೆ, ಹಾರ್ಮೋನ್ಸ್ ಅನ್ನ ಬ್ಯಾಲೆನ್ಸ್ ಮಾಡಿ ಎವ್ರಿ ಮಂತ್ ಪ್ರಾಪರ್ಲಿ ಅವ್ರದ್ದು ಮೆನ್ಸುಲೇಷನ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಪ್ರಾಪರ್ಲಿ ಎವ್ರಿ ಮಂತ್ ಮೆನ್ಸುಲೇಷನ್ ಆಗುದಿಲ್ಲ, ಪೀರಿಯಡ್ಸ್ ಆಗುದಿಲ್ಲ. ಸೊ ಎವ್ರಿ ಮಂತ್ ಪೀರಿಯಡ್ಸ್ ಆದಾಗ್ಲೇ ನೀವು ಆರೋಗ್ಯಕರವಾಗಿದ್ದೀರಿ ಅಂತ ಅರ್ಥ. ಸೊ ಇದೇನ್ ಮಾಡುತ್ತೆ, ಇದನ್ನ ಯೂಸ್ ಮಾಡೋದ್ರಿಂದ, ಪ್ಯಾರಿಸಿಕ್ ಸಿರಪ್ ಯೂಸ್ ಮಾಡೋದ್ರಿಂದ ಇದು ಎವ್ರಿ ಮಂತ್ ಪ್ರಾಪರ್ಲಿ ಪೀರಿಯಡ್ಸ್ ಆಗ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್, ಇದು ಇರ್ರೆಗ್ಯುಲರ್ ಪೀರಿಯಡ್ಸ್ ಏನಾಗುತ್ತೆ, ಟೂ ಮಂತ್ಗೊಮ್ಮೆ ತ್ರೀ ಮಂತ್ಗೊಮ್ಮೆ ಆಗುತ್ತೆ ಕೆಲವರಿಗೆ. ಸೊ ಅದನ್ನ ಸರಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಹಾಗೇನೆ ಪೀರಿಯಡ್ಸ್ ಟೈಮಲ್ಲಿ ಕೆಲವರಿಗೆ ಜಾಸ್ತಿ ಬ್ಲೀಡಿಂಗ್ ಆಗುತ್ತಲ್ವಾ, ಸೊ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ.
ನೆಕ್ಸ್ಟ್ ಇದರ ಮತ್ತೊಂದು ದೊಡ್ಡ ಪ್ರಯೋಜನ ಏನಪ್ಪಾ ಅಂತ ಹೇಳಿದ್ರೆ, ಇದು ಪೀರಿಯಡ್ಸ್ ಟೈಮಲ್ಲಿ ಆಗುವಂತ ಏನು ಹೊಟ್ಟೆ ನೋವು, ಆ ಕ್ರಾಂಪ್ಸ್ ಆಗಿರ್ಬೋದು, ಆ ಕಾಲುಗಳು ಎಳ್ಕೊಳ್ಳೋದು, ಸೆಳೆತ, ಟಯರ್ಡ್ನೆಸ್, ಇದೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಅಂತ ಮಾತ್ರ ತಗೊಳ್ಬೇಕಾಗಿಲ್ಲ, ಪ್ಯಾರಿಸಿಗೆ ಸಿರಪ್ ಅನ್ನ ಯೂಸ್ ಮಾಡಿ. ಇದು ಆ ಟೈಮಲ್ಲಿ ಎಕ್ದಮ್ ಸ್ಮೂತ್ ಆಗಿ ಪೇನ್ ಅಂದ್ರೆ ಪೇನ್ಲೆಸ್ ಪೀರಿಯಡ್ಸ್ ಅನ್ನ ನಿಮ್ಗೆ ಕೊಡುತ್ತೆ ಅಂತ ನಾನು ಹೇಳ್ಬೋದು. ಅಂಡ್ ಹಾಗೇನೆ ಅದರ ಜೊತೆಲಿದ್ದು ಲೇಡೀಸ್ ಅದ್ದು ಸ್ಟಮಿನಾ ಮತ್ತು ಸ್ಟ್ರೆಂತ್ ಅನ್ನ ಕೂಡ ಜಾಸ್ತಿ ಮಾಡುತ್ತೆ. ಯೂಶುವಲಿ ನಿಮ್ ನಮ್ದು ಪೀರಿಯಡ್ಸ್ ಟೈಮಲ್ಲಿ ತುಂಬಾ ವೀಕ್ ಫೀಲ್ ಮಾಡ್ತಾರೆ ಅಲ್ವಾ? ಸೊ ಆ ಟೈಮಲ್ಲಿ ಅಂತಲೇ ಇಲ್ಲ, ಓವರ್ ಆಲ್ ಆಗಿ ಅವರ ದೇಹದ ಶಕ್ತಿಯನ್ನ ಜಾಸ್ತಿ ಮಾಡಿ ಅವರ ಸ್ಟೆಮಿನಾ ಜಾಸ್ತಿ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ವೀಕ್ನೆಸ್ ವಿರುದ್ಧ ಕೂಡ ಇದು ಹೋರಾಡುತ್ತೆ ಅಂತ ನಾವು ಹೇಳ್ಬೋದು. ಅಂಡ್ ಹಾಗೇನೆ ಇದು ಗರ್ಭಕೋಶಕ್ಕೆ ಅತ್ಯುತ್ತಮವಾದ ಒಂದು ಟಾನಿಕ್ ಅಂತ ಹೇಳ್ಬೋದು. ಮಹಿಳೆಯರಲ್ಲಿ ಗರ್ಭಕೋಶ ಏನಿದೆ ಅದು ಆರೋಗ್ಯವಾಗಿದ್ದಾಗ ಮಾತ್ರ ನಾಳೆ ಅವರು ಪ್ರೆಗ್ನೆಂಟ್ ಆಗ್ಬೋದು, ಅಥವಾ ಮಗುಗೆ ಡೆಲಿವರಿ ಕೊಡ್ಲಿಕ್ಕೆ ಆಗಿರ್ಬೋದು, ಅಥವಾ ಅವ್ರದ್ದು ಪೀರಿಯಡ್ಸ್ ಆಗಿರ್ಬೋದು. ಇದೆಲ್ಲವನ್ನು ಆಗ್ಬೇಕಂತ ಹೇಳಿದ್ರೆ ಅವ್ರದ್ದು ಗರ್ಭಕೋಶ ಆರೋಗ್ಯಕರವಾಗಿರ್ಬೇಕು. ಆ ಗರ್ಭಕೋಶ ಆರೋಗ್ಯಕರವಾಗಿರ್ಲಿಕ್ಕೆ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ಸೊ ಪ್ರತಿ ಹೆಣ್ಣಿಗೂ ಕೂಡ ಪೀರಿಯಡ್ಸ್ ತುಂಬಾ ಮುಖ್ಯವಾಗಿರುವುದ್ರಿಂದ ಪ್ರತಿ ಹೆಣ್ಣು ಕೂಡ ಈ ಪ್ಯಾರಿಸಖಿ ಸಿರಪ್ ಅನ್ನ ಯೂಸ್ ಮಾಡಲೇಬೇಕು. ಅವಾಗ ನಾಳೆ ಅವರ ಪೀರಿಯಡ್ಸ್ನ ಸಮಸ್ಯೆಗಳಾಗಿರ್ಬೋದು, ಅಥವಾ ಇದರಿಂದ ನಾಳೆ ಆಗುವಂತ ಬಂಜೆತನ ಆಗಿರ್ಬೋದು, ಅಥವಾ ಮಕ್ಕಳಾಗದ ಬೇರೆ ಯಾವುದೇ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ತಡೆಗಟ್ಟಬಹುದು. ಫ್ರೆಂಡ್ಸ್, ಇವತ್ತು ನಾವು ಮಾಡುವ ನೆಗ್ಲಿಜೆನ್ಸಿಯಿಂದ ನಾಳೆ ತುಂಬಾ ಸಫರ್ ಆಗ್ಬೇಕಾಗಿ ಬರುತ್ತೆ. ಸೊ ನನ್ನ ಹೆಣ್ಮಕ್ಳಿಗೆ ನಂದು ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ದಯವಿಟ್ಟು ನೆಗ್ಲಿಜೆನ್ಸಿ ಮಾಡ್ಲಿಕ್ಕೆ ಹೋಗ್ಲೇಬೇಡಿ. ಪೀರಿಯಡ್ಸ್ ರಿಲೇಟೆಡ್ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇಮಿಡಿಯೇಟ್ ಆಗಿ ಅದರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಸರಿ ಮಾಡಬೇಕಾಗತ್ತೆ. ಅದಕ್ಕೆ ನಮ್ಮ ಪ್ಯಾರಿಸಖಿ ಸಿರಪ್ ಇದೆ, ಇದನ್ನ ಯೂಸ್ ಮಾಡಿ. ತ್ರೀ ಟು ಸಿಕ್ಸ್ ಮಂತ್ ನೀವು ಇದನ್ನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಮುಟ್ಟಿಗೆ ಸಮಸ್ಯೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದನ್ನ ನೀವು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು. ಹೇಗಪ್ಪ ಯೂಸ್ ಮಾಡೋದು? ಬೆಳಿಗ್ಗೆ ಮತ್ತು ಸಂಜೆ ದಿನಕ್ಕೆ ಎರಡು ಹೊತ್ತು ಹದಿನೈದು ಅಥವಾ ಮೂವತ್ತು ಎಮ್ ಎಲ್ ನೀವು ಇದನ್ನ ಯೂಸ್ ಮಾಡಬೇಕು. ಇದನ್ನ ಹಾಗೇನೆ ಕೂಡ ತಗೊಳ್ಬೋದು ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಕೂಡ ತಗೊಳ್ಬೋದು. ಇದನ್ನ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾರಿಗೆಲ್ಲ ಪೀರಿಯಡ್ಸ್ ಆಗ್ತದೆ ಅಂದ್ರೆ ಒಂದು ಹೆಣ್ಣು ವಯಸ್ಸಿಗೆ ಬಂದ ನಂತರ ಏನ್ ಪೀರಿಯಡ್ ಶುರುವಾಗುತ್ತೆ ಅವ್ರು ಎಲ್ಲರೂ ಇದನ್ನ ಯೂಸ್ ಮಾಡ್ಬೋದು. ಇವನ್ ಲ್ಯಾಕ್ಟಿಂಗ್ ವುಮೆನ್, ತಾಯಿ ಯಾರು ಮಗುವಿಗೆ ಹಾಲು ಕೊಡ್ತಾರೆ ಅವರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಖಾಲಿ ಪ್ರೆಗ್ನೆಂಟ್ ಯಾರಿದ್ದಾರೆ ಅವ್ರನ್ನ ಬಿಟ್ರೆ ಮತ್ತೆ ಎಲ್ಲರೂ ಕೂಡ ಎಲ್ಲ ಹೆಣ್ಮಕ್ಳು ಕೂಡ ಇದನ್ನ ಯೂಸ್ ಮಾಡ್ಬೋದು. ಹಾಗಾದ್ರೆ ಯಾಕೆ ಲೇಟ್ ಮಾಡ್ತಿದ್ದೀರಿ? ನಿಮಗೆ ಇಂಥ ಯಾವುದೇ ಸಮಸ್ಯೆ ಇತ್ತು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೆ ಇಂಥ ಸಮಸ್ಯೆ ಇತ್ತು ಅಂತ ಹೇಳಿದ್ರು ಕೂಡ ಅವರಿಗೆ ಪ್ಯಾರಿಸಖಿ ಸಿರಪ್ ಅನ್ನ ಕೊಡಿ. ಚಮತ್ಕಾರವನ್ನ ನೀವೇ ನೋಡ್ಬೋದು ಟೂ ತ್ರೀ ಮಂತ್ ಅಲ್ಲಿ. ಸೊ ಇದು ಎಲ್ಲಿ ಸಿಗುತ್ತೆ? ಡಿಯರ್ ಲೈಫ್ ಬ್ರಾಂಚ್ ಆಫೀಸ್ ಅಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದ ಡಿಯರ್ ಲೈಫ್ ಡಿಸ್ಟ್ರಿಬ್ಯೂಟರ್ಸ್ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಅಥವಾ ನಮ್ಮ website W W W dot dear life dot co dot in ಇದೆ, ನೀವು ಅದನ್ನು ಲಾಗಿನ್ ಮಾಡ್ಬೋದು. ಅಲ್ಲೂ ನಿಮ್ಗೆ ಇದರ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಅಥವಾ ಡಿಸ್ಕ್ರಿಪ್ಷನ್ ಒಂದು ನಂಬರ್ ಇದೆ, ನನಗೂ ಕೂಡ ನೀವು ಕಾಲ್ ಮಾಡ್ಬೋದು. ಸೊ I hope ನಿಮಗೆ ಇವತ್ತಿನ ವಿಡಿಯೋ ಲೈಕ್ ಆಯಿತು, ಯೂಸ್ಫುಲ್ ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಟ್ಟಿದ್ದೇನೆ ಅಂತ ಅಂತ ನಾನು ಅನ್ಕೊಳ್ತಿದ್ದೇನೆ. ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೇನೇ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಕೂಡ ಮರಿಬೇಡಿ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸುವ, ಸಿಗುವ ಮತ್ತೊಂದು ಅದ್ಭುತ ವಿಡಿಯೋದ ಜೊತೆಗೆ. ಅಲ್ಲಿ ತನಕ thank you very much. Dear life Marli.